ರೀ, ಚಾ ಮಾಡ್ಲೇನ್ರಿ?
ಬ್ಯಾಡ, ಚಾಗಿ ಏನು ಬ್ಯಾಡ. ಇವತ್ತು ನಿಮ್ಮ ಮನ್ಯಾಗ ಉಳ್ಕೊಂಡ್ ಬಂದಿದ್ದೆ ಒಂದು ದೊಡ್ಡ ಮಾತಲ್ಲಿ. ನಿಮ್ಮಪ್ಪ ಜಾಡ್ಸಿ ಒದ್ದ ಹೇಳ್ತೀನ, ಹೊಟ್ಟೆ ತಿಂದಿದ್ದೆಲ್ಲ ಅಲ್ಲೇ ವಾಂತಿ ಮಾಡ್ತಿದ್ದೆ ನಾ. ಏ ಏನ್ ಲೇ ನೀ, ನಿಮ್ಮಪ್ಪ ಹೊಡ್ಸಾಕ್ ಕರ್ಸಿದ್ದೆ ನನ್ನ? ಅಪ್ಪನ ಹೊಡ್ಸಾಕ್ ಕರೆಸ್ತಾರೇನೋ ಯಾರಾದ್ರೂ? ಐತಿಲ್ಲ ಅದು. ಅಲ್ಲಲ್ಲೇ ನೀನ ಅಲ್ಲನು ಕದ ಹಾಕಿದ್ದು ಹೊಡ್ಯಾಕ. ನಾನು ಹುರುಪ್ನಲ್ಲಿ ಎದ್ದು ಬಂದ್ನಪ್ಪ. ಯಾರ ಹೊಡ್ಯಾಕತ್ತಾರ ಬಾ ಅಂದಿ, ಯಾರಾದ್ರೂ ಇರ್ಲಪ್ಪ ಹೊಡೆದು ಬರೋಣ ಅಂತ ಅನ್ಕೊಂಡೆ. ಆದ್ರೆ ಅವ್ರು ನಿಮ್ಮಪ್ಪನ ಆದನಂತ ನನಗೆ ಗೊತ್ತೇ ಇರಲಿಲ್ಲ. ನೀ ಕೇಳ್ಬೇಕಿಲ್ಲ ಯಾರು ಹೊಡಿತಾರಲ್ಲಿ ಅಂತಂದು. ನನ್ನ ಚಡ್ಡಿ ದೋಸ್ತ ಹೊಡ್ಯಾಕತ್ತಾರ ಅಂತ ಅಂದ್ಬಿಟ್ಟು ನಾನು ಅವಸರ ಅವಸರವಾಗಿ ಬಂದೆ. ಇನ್ನೊಂದ್ಸಲ ನಾನು ನಿನ್ ಕೇಳ್ಕೊಂಡ ಬರ್ತೀನಪ್ಪ. ಅಲ್ಲಿ ಜಗಳ ಆಗೈತಿ, ಇಲ್ಲಿ ಜಗಳ ಆಗೈತಿ, ಇಲ್ಲಿ ಬಾ ಅಲ್ಲಿ ಬಾ ಅಂತಂದು ಕರೆದಂದ್ರೆ ನೋಡಿ ನನ್ನ. ಮೊದ್ಲು ಕೇಳ್ಕೊಂತೀನಿ, ಎದಕ್ಕ ಎಲ್ಲಿ ಏನು ಅಂತ ಕೇಳಿದಾಗ ಮಾತ್ರ ಬರ್ತೇನೆ ನಾನು, ಇಲ್ಲ ಅಂದ್ರೆ ಬರಂಗಿಲ್ಲ ನೋಡಿ ನಾನು. ಪಾಪ ಇವಂಗ ಖಾಲಿ ಅದೇನೋ ಅಂತ ಕರ್ಕೊಂಬಂದೆ ನಿನ್ನ.
ರೀ.
ಏ ಏನ?
ಒಂದು ಸ್ವಲ್ಪ ಚಾ ಮಾಡ್ತೀನಲ್ರಿ.
ಬ್ಯಾಡ ಅಂದೆ ಅನ್ನಲ್ಲ ಚಾ, ಬ್ಯಾಡ ಹೋಗು. ನಂದೇನ್ ತಪ್ಪಿತ್ಲೆ ಅಲ್ಲಿ? ನನ್ ಸುಮ್ಮನೆ ಬಡಿಸಿದ್ರಿ ನೀವು. ಸುಮ್ಮನೆ ಅಂಗಡಿ ಹತ್ರ ಕುಂತಿದ್ದೆ ನಾನು, ಏನೋ ಲಫಡ ಐತಿ ಬಾರ್ಲೆ ದೋಸ್ತ ಅಂತ ಕರೆದಿ, ಸುಮ್ಮನೆ ನನ್ನ ಮೈ ಬಿಸಿ ಮಾಡಿಸಿದಲ್ಲೇ ನೀನು. ಹಂಗಲ್ಲೇ ದೋಸ್ತ, ಇವ್ರಪ್ಪ ಅಂತ ನನಗೇನು ಗೊತ್ತಿತ್ತು? ಎಲ್ಲ ಇವಂದಲೇ ಬಡಿ ಇವಂಗ. ನಿನ್ನ ಅವನ ನಿನಗೆ ಯಾರ್ಲೆ ಬರಕ್ ಹೇಳಿದ್ರು? ಹಾ, ಸುಮ್ಮನೆ ಚಂದಕ್ ಬಾ ಅಂತ ಹೇಳಿದ್ರು, ಅದಕ್ಕೆ ಬಂದಿದ್ದೆ. ಶಾಂತ ಶಾಂತವಾಗಿರೋ ದೋಸ್ತ, ಶಾಂತ ಆಗಿರು. ಕೈ ತೆಗಿನಿ. ಸಮಾಧಾನ ಮಾಡಿದ್ರೆ ಹಿಂಗ್ಯಾಕ್ ಮಾಡ್ತಿಲೇ? ಸಮಾಧಾನ ಮಾಡಿದ್ರೆ ಹಿಂಗ್ ಮಾಡ್ತಾರೇನ? ಹಿಂಗ್ ಮಾಡ್ತಾರ.
ರೀ, ಚಾ ಮಾಡ್ಲೇನ್ರಿ?
ಮಾಡ್ಕೊಂಬಾರ, ಮಾಡ್ಕೊಂಬಾ, ಮಾಡ್ಕೊಂಡ್ ಬರ್ಲಿ ಅಂತ ಯಾಕೆ ಕೇಳ್ತಿ? ಮಾಡ್ಕೊಂಡ್ ಬಾ.
ಮನ್ಯಾಗ ಹಾಲೇ ಇಲ್ರಿ, ಎಲ್ಲಿಂತ್ರ ಮಾಡ್ಕೊಂಬರ್ಲಿ ಚಾ?
ಹಾಲಿಲ್ಲ ಅಂದ್ರೆ ಎದಕ್ ಕೇಳಾಕತ್ತೀಯ? ಚಾ ಮಾಡ್ಕೊಂಬಾ ಅಂತ ಯಾಕೆ ಕೇಳಾಕತ್ತಾಳಿಕಿ? ಹೊಡಿರ್ಲೆ ನನ್ನ, ನನಗೆ ಹೊಡಿರ್ಲೆ ನನ್ನ. ರೀ ವೈನಿ ವೈನಿ, ಹಾಲಿಲ್ಲ ಅಂದ್ರೆ ಏನಾತ್ರಿ? ಕರಿ ಚಾರ ಮಾಡ್ಕೊಂಬರ್ರಿ, ತಂಡತೈತಿ. ಹೋಗುವ ಕರಿ ಚಾನಾದ್ರು ಮಾಡ್ಕೊಂಬಾರ್ವ, ಹೋಗ್ರಿ ವೈನಿ.
ಯಾಕೋ ನಿನ್ ಮಾತು ಕೇಳಿದ್ಲಲ್ಲಪ್ಪ, ಕರಿ ಚಾ ಮಾಡ್ಕೊಂಬ ಅಂದ್ರೆ ಒಳಗೆ ಹೋದ್ಲು ಮಾಡ್ಕೊಂಬರಾಕ. ನಾವಂದ್ರ ಹಂಗಲೇ ದೋಸ್ತ, ಸಮಾಧಾನವಾಗಿ ಮಾತಾಡ್ಬೇಕ್ಲೇ, ಸಮಾಧಾನವಾಗಿ ಸಮಾಧಾನವಾಗಿ ಮಾತಾಡ್ಬೇಕು ಕಣ್ಲೇ. ಸಮಾಧಾನವಾಗಿ ಮಾತಾಡಿದ್ರೆ ಮಂದಿ ನಮ್ಮನ್ನ ಅರ್ಥ ಮಾಡ್ಕೊಂತಾರ.
ಏನ್ರಿ? ಅದು ರೀ, ಚಾ ಪುಡಿನೂ ಖಾಲಿ ಆಗೈತ್ರಿ.
ನಾವು ಚಾ ಕೇಳಾಕತ್ತಿಲ್ಲ, ಚಾ ಕೇಳಾಕತ್ತಿಲ್ಲ. ನಿನ್ ಕಾಲೆಲ್ಲದಾವ್ ಹೇಳು, ಕಾಲ್ ಮುಗಿಯೋಣ ನಿಂತ. ಸಮಾಧಾನಲೇ ಸಮಾಧಾನ, ಯಾಕೆ ಹಿಂಗ್ ಮಾಡಾಕತ್ತಿಲ್ಲೇ? ಸಮಾಧಾನ ರೀ ವೈನಿ. ಕರ್ಕಿ ತಪ್ಲಾರ ಹಾಕ್ ಮಾಡ್ರಿ, ಇಲ್ಲ ಕಾಂಗ್ರೆಸ್ ತಪ್ಲಾರ ಹಾಕ್ ಮಾಡ್ರಿ, ಒಟ್ಟಾರಾಗಿ ಚಾರ ಮಾಡ್ಕೊಡ್ರಿ ವೈನಿ.
ಅಣ್ಣರ, ನೀವೇನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಏನ್ರಿ? ಅದು ಸಕ್ರಿನೂ ಖಾಲಿ ಆಗೈತ್ರಿ.
ಅಯ್ಯೋ ನನ್ನ ಕರ್ಮ, ಚಾನು ಬೇಡ ಏನು ಬೇಡ, ಚಾನು ಬೇಡ ಏನು ಬೇಡ, ನಾವೇನ್ ಕೇಳಾಕತ್ತಿಲ್ಲ ಚಾನ, ನಡ್ರಲೇ ಇಲ್ಲಿಂತ್ರ.
ರೀ ನಿಲ್ರಿ, ಚಾ ಕಾಸ್ತೇನಿ, ಕುಡ್ದು ಹೋಗ್ಬರ್ರಿ.
ಈ ವಿಡಿಯೋ ಏನಾದರೂ ಇಷ್ಟ ಆದಲ್ಲಿ like, subscribe my channel, please please.
Please friends, subscribe my channel.